ಸೊ ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಏನು ಹೇಳೋದು, ಇಷ್ಟು ಜನರ ಮುಂದೆ ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ಟೀಸರು ಈ ಥರ ನಿಂತ್ಕೊಂಡು ನೋಡೋದು ದೊಡ್ಡ ಸಂಭ್ರಮನೇ. ಸೊ ಎಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಒಂದು ವಿಜಯಣ್ಣ, ಆ, ವೀರಬಾಹು ಸಿನಿಮಾದಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದು ನಾನು ವಿಜಯಣ್ಣನ ಜೊತೆ. ಚಿಕ್ಕ ಹುಡುಗ ಇದ್ದೆ, ಸ್ಕೂಲಲ್ಲಿದ್ದೆ. ಅವಾಗಿಂದ ಇವಾಗಿನ ತನಕನೂ ಸ್ವಂತ ಮಗನ ಥರ ನೋಡ್ಕೊಂತಾರೆ ಎಲ್ಲೇ ಹೋದ್ರೂ. ಅಣ್ಣ, thank you so much, thank you. ಆಮೇಲೆ ಸಿನಿಮಾದಲ್ಲಾಗಿರ್ಬೋದು, ಪ್ರತಿಯೊಂದು ಸೀನು ಅಥವಾ ಏನಾದರೂ ರೆಡಿ ಆಗ್ತಿರ್ಬೇಕಾದ್ರೆ ವಿಜಯಣ್ಣಂಗೆ ಕೋಲಾರ ಸ್ಲ್ಯಾಂಗ್ ತುಂಬ ಚೆನ್ನಾಗಿ ಗೊತ್ತು. ಸೊ ಸೀನಿದೇನಾದ್ರು ಡೌಟ್ಸ್ ಇದ್ದರೆ, ಏನಾದ್ರು ಇದ್ದರೆ ತುಂಬ ಇನ್ಪುಟ್ಸ್ ಕೊಡ್ತಾರೆ. ಸೊ ತುಂಬ ಹೆಲ್ಪ್ ಆಗುತ್ತೆ ಅದು. ಆ್ಯಂಡ್ ಆಲ್ಸೋ ಜಡೇಶ್ ಸರಿಗೆ, ಅಂದರೆ ಡೇರ್ ಡೆವಿಲ್ ಮುಸ್ತಫಾ ಆದಮೇಲೆ ಈ ಥರ ಒಂದು ಕ್ಯಾರೆಕ್ಟ್ರನ್ನ ನಾನು ಪುಲ್ ಆಫ್ ಮಾಡ್ಬೋದು ಅಂತ ನನ್ನಲ್ಲೊಂದು ಪಾಸಿಬಿಲಿಟಿ ನೋಡಿದ್ದು Jadesh sir. So thank you sir, thank you so much ದೇವಿ ಪಾತ್ರಕ್ಕೆ. ಆ, ಆಮೇಲೆ ರಿತನ್ಯ ಅವರೇ, ತುಂಬ ಕಂಫರ್ಟಬಲ್ ಮಾಡ್ತೀರಾ ಕೋ ಆ್ಯಕ್ಟ್ರನ್ನ, ತುಂಬ ಒಳ್ಳೆ ಪರ್ಫಾರ್ಮರ್ ನೀವು. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದು. Thank you, thank you so much. And production team ತುಂಬ ಒಳ್ಳೆ ವಿಷನ್ನು ಪ್ರೊಡಕ್ಷನ್ ಟೀಮಲ್ಲಿ ಕಾಣುತ್ತೆ, ಪ್ರೊಡ್ಯೂಸರ್ಸಲ್ಲಿ. ಇವತ್ತು ಟೀಸರ್ ನೋಡಿದ್ರೇ ಗೊತ್ತಾಗುತ್ತೆ. ಸೊ ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತಾರು ನಾನು ಒಬ್ಬ ಅಭಿಮಾನಿಯಾಗಿ, ವಿಜಯಣ್ಣ ಫ್ಯಾನ್ ಆಗಿ ಸಿನಿಮಾನ ನೋಡ್ತೀನಿ. ಟೀಸರು ಅದೇ ಅದೇ ರೀತಿ ನೋಡಿ ಸೆಲೆಬ್ರೇಟ್ ಮಾಡಿದೆ. ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. Thank you, thank you so much.
Kannada ರಾಜ್ಯೋತ್ಸವದ ಶುಭಾಶಯಗಳು. ಆ, ಇಲ್ಲಿ ಬಂದಿರೋಂಥ ಎಲ್ಲ ಹಿರಿಯ ಗಣ್ಯರಿಗೆ ಮತ್ತು ಎಲ್ಲ ಮಾಧ್ಯಮದವರಿಗೆ, ಹಾಗೆ ನಮ್ಮ ಇಡೀ ಚಿತ್ರತಂಡಕ್ಕೆ, ಅಭಿಮಾನಿಗಳಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಇನ್ಮೇಲಿಂದ ನಾನು ಡಾಟರ್ ಆಫ್ ಲ್ಯಾಂಡ್ ಲಾರ್ಡ್ ಅಂತ ಕರ್ಕೊಳ್ಳೋಕೆ ಇಷ್ಟಪಡ್ತೀನಿ, because ಎಷ್ಟು ದಿನ ವಿಜಯ್ ಅವ್ರ ಮಗಳು ಅಂತ ಹೇಳ್ತಿದ್ರಿ, ಬಟ್ ಈ ಸಿನಿಮಾದಿಂದ ನಾನು ಡಾಟರ್ ಆಫ್ ಲ್ಯಾಂಡ್ ಲಾರ್ಡ್. ನಾನು ಇಪ್ಪತ್ತ್ಮೂರನೇ ತಾರೀಕಿಗೆ ಕಾಯ್ತಾ ಇದ್ದೀನಿ, January twenty third twenty twenty six. I'm excited. Thank you so much.
ಜನವರಿ ಇಪ್ಪತ್ತ್ಮೂರಕ್ಕೆ ಸಿನಿಮಾ ರಿಲೀಸ್ ಆಗ್ತೈತೆ, ದಯವಿಟ್ಟು ಎಲ್ಲರೂ ಬಂದು ನೋಡಿ. Thank you.